ಕಿಚ್ಚನ ಚಪ್ಪಾಳೆಯಲ್ಲಿ ದೊಡ್ಡ ಬದಲಾವಣೆ ಆಗಿ ಹೋಗಿದೆ ಈ ವಾರ ಅಂತಲೇ ಹೇಳ್ಬೋದು. ಹೌದು, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ, ಏನಾಗಿದೆ ಅಂತ ಗೊತ್ತಾ ನಿಮಗೆ? ನಿಜಕ್ಕೂ ಕೂಡ ಒಂದು ಕ್ಷಣ ನೀವೇ ಶಾಕ್ ಆಗಿ ಹೋಗ್ತೀರಾ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಿಚ್ಚನ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿರುತ್ತೆ. ಈ ಹಿಂದೆ ಕಾರ್ತಿಕ್ಕಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಕ್ಕೆ ನಮ್ರತಾ ಮತ್ತು ವಿನಯ್ ಕಿಚ್ಚನ ಚಪ್ಪಾಳೆಗೂ ಕೂಡ ಅವಮಾನ ಮಾಡಿದ ಘಟನೆ ಕೂಡ ನಡೆದಿತ್ತು. ಯಾರೂ ಇರಲಿಲ್ಲ ಅನ್ಸುತ್ತೆ, ಅದಕ್ಕೆ ಕಾರ್ತಿಕ್ಗೆ ಸಿಕ್ಕಿದೆ ಅಂತ ಹೇಳಿ ಒಂದು ರೀತಿಯಲ್ಲಿ ಕಿಚ್ಚ ಸುದೀಪ್ ಅವ್ರಿಗೆ ಒಂದು ರೀತಿ ಅವಮಾನವನ್ನು ಮಾಡಿದರು. ಏನು ಈ ವಾರ ಕಿಚ್ಚನ ಚಪ್ಪಾಳೆ ತುಕಾಲಿ ಸಂತೋಷ್ ಅವ್ರಿಗೆ ಸಿಕ್ಕಿದೆ. ಹೌದು ಸ್ನೇಹಿತರೆ, ಈ ವಾರ ತುಂಬಾ ಎಂಟರ್ಟೈನಿಂಗ್ ಆಗಿ, ತುಂಬಾ ಮಗು ಥರನೇ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡಿದ್ದು ಅಂತಂದರೆ ಅದು ತುಕಾಲಿ ಸಂತೋಷ್ ಅವರು. ಮನೇಲೂ ಕೂಡ ಉತ್ತಮ ಪಟ್ಟನೂ ಕೂಡ ಸಿಕ್ಕಿದೆ. ಅದೇ ಥರ ಕಿಚ್ಚನ ಚಪ್ಪಾಳೆನೂ ಕೂಡ ತುಕಾಲಿ ಸಂತೋಷ್ ಅವ್ರಿಗೆ ದೊರಕಿದೆ. ಇದರಿಂದ ತುಕಾಲಿಗಂತೂ ತುಂಬಾ ಖುಷಿಯಾಗಿದೆ. ಹಾಗೆ ತುಕಾಲಿ ಸಂತೋಷ್ಗೆ ಒಂದು ವಿಶೇಷವಾದ ಪವರನ್ನು ಕೊಟ್ಟಿದ್ದಾರೆ. ಆ ಪವರ್ ಮುಂದಿನ ವಾರ ಬಳಸಬೇಕಾಗಿ ಸುದೀಪ್ ಅವರು ಹೇಳಿದ್ದಾರೆ. ಆ ಪವರ್ ಏನು ಎಂಬುದನ್ನು ಬಿಗ್ ಬಾಸ್ ಆದೇಶದ ಮೂಲಕ ನಿರ್ವಹಿಸಲಿದ್ದಾರೆ ಅಂತ ಹೇಳಲಾಗಿದೆ. ಈ ಮೂಲಕ ಒಂದು ದೊಡ್ಡ ಗಿಫ್ಟನ್ನು ಕೊಟ್ಟಿದ್ದಾರೆ ಸುದೀಪ್ ಅವರು ತುಕಾಲಿ ಸಂತೋಷ್ ಅವರಿಗೆ. ಆಗ ನೀವೇ.